ನಮಸ್ಕಾರ ಬಂಧುಗಳೇ, ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ಬಂಧುಗಳೇ, ನಿಮಗೆಲ್ಲರಿಗೂ ಕೂಡ SPARKLRRNAVEEN YouTube ಚಾನಲ್ಗೆ ಸ್ವಾಗತ. India versus South Africa World Cup final ತಲುಪಿದೆ. ವುಮೆನ್ಸ್ ವರ್ಲ್ಡ್ ಕಪ್ನಲ್ಲಿ ಎರಡು ತಂಡಗಳು ಕೂಡ ಅದ್ಭುತವಾಗಿ ಪ್ರದರ್ಶನವನ್ನು ತೋರಿ ಫೈನಲ್ ತಲುಪಿವೆ. ಭಾರತ ತಂಡದ ಹಾದಿಯನ್ನು ನಾವು ಗಮನಿಸಿದಾಗ ಶ್ರೀಲಂಕಾ ವಿರುದ್ಧ ಡಿ ಎಲ್ ಎಸ್ ಮೆಥಡಲ್ಲಿ ಜಯ ಗಳಿಸಿದರೆ, ಎರಡನೇ ಪಂದ್ಯ ನಮ್ಮ ಬದ್ಧ ವೈರಿ ಪಾಕಿಸ್ತಾನ ವಿರುದ್ಧ ಎಂಬತ್ತೆಂಟು ರನ್ಗಳ ಜಯವನ್ನು ಗಳಿಸುತ್ತೆ. ಆದರೆ ಮೂರನೇ ಪಂದ್ಯದಲ್ಲಿ ಸೌತ್ ಆಫ್ರಿಕಾ ವಿರುದ್ಧ ಮೂರು ವಿಕೆಟ್ಗಳ ಸೋಲನ್ನು ಅನುಭವಿಸುತ್ತೆ. ನಂತರ ಆಸ್ಟ್ರೇಲಿಯಾ ವಿರುದ್ಧ ಮತ್ತೆ ಅದೇ ಸೋಲನ್ನು ಅನುಭವಿಸುತ್ತೆ. ಇಂಗ್ಲೆಂಡ್ ವಿರುದ್ಧ ನಾಲ್ಕು ರನ್ಗಳ ಸೋಲು. ಕಂಟಿನ್ಯೂಸ್ ಸೋಲ್ಗಳಿಂದ ಕಂಗೆಟ್ಟಿದ್ದ ಭಾರತ ನ್ಯೂಜಿಲ್ಯಾಂಡ್ ವಿರುದ್ಧ ಐವತ್ಮೂರುಗಳ ರನ್ಗಳ ಗೆಲುವು ಬೂಸ್ಟ್ ತಂದುಕೊಡುತ್ತೆ. ಬಾಂಗ್ಲಾದೇಶ ವಿರುದ್ಧ ಯಾವುದೇ ರಿಸಲ್ಟ್ ಇಲ್ಲದೆ ಪಂದ್ಯ ಕೊನೆಗೊಳ್ಳುತ್ತೆ. ಕೊನೆಗೂ ಭಾರತ ಸೆಮಿಫೈನಲನ್ನು ಆಸ್ಟ್ರೇಲಿಯಾ ವಿರುದ್ಧ ಆಡಬೇಕಾಗಿ ಬರುತ್ತೆ. ಸೆಮಿಫೈನಲಲ್ಲಿ ಭಾರತ ಅದಮ್ಯ ಹೋರಾಟ ತೋರಿ ಅದ್ಭುತವಾಗಿ ಗೆಲ್ಲುವುದರ ಮೂಲಕ ಫೈನಲ್ ಪ್ರವೇಶಿಸಿತು. ಇನ್ನು ಸೌತ್ ಆಫ್ರಿಕಾದ ಬಗ್ಗೆ ನೋಡೋದಾದರೆ ಮೊದಲ ಪಂದ್ಯದಲ್ಲೇ ಸೋಲು, ಅದು ಅಂತಿಂತ ಸೋಲಲ್ಲ, ಹತ್ತು ವಿಕೆಟ್ಗಳ ಸೋಲು. ನಂತರ ನ್ಯೂಜಿಲ್ಯಾಂಡ್ ವಿರುದ್ಧ ಆರು ವಿಕೆಟ್ಗಳ ಬೃಹತ್ ಜಯ, ನಂತರ ಭಾರತ ವಿರುದ್ಧ ಮೂರು ವಿಕೆಟ್ಗಳ ಗೆಲುವು, ಬಾಂಗ್ಲಾ ವಿರುದ್ಧ ಮತ್ತೆ ಮೂರು ವಿಕೆಟ್ಗಳ ಗೆಲುವು, ಶ್ರೀಲಂಕಾ ವಿರುದ್ಧ ಹತ್ತು ವಿಕೆಟ್ಗಳ ಬೃಹತ್ ಜಯ ಡಿ ಎಲ್ ಎಸ್ ಮೆಥಡ್ ಮೂಲಕ, ಪಾಕಿಸ್ತಾನ ವಿರುದ್ಧ ನೂರ ಅರವತ್ತು ಐವತ್ತು ರನ್ಗಳ ಗೆಲುವು, ಇದು ಅವರಿಗೆ ಬೂಸ್ಟ್ ನೀಡುತ್ತೆ. ನಂತರ ಆಸ್ಟ್ರೇಲಿಯಾ ವಿರುದ್ಧ ಸೋಲು ಕಾಣುತ್ತೆ ಏಳು ವಿಕೆಟ್ನಲ್ಲಿ. ಸೆಮಿಫೈನಲಲ್ಲಿ ಇಂಗ್ಲೆಂಡ್ ವಿರುದ್ಧ ನೂರ ಇಪ್ಪತ್ತೈದು ರನ್ಗಳ ಜಯ ಗಳಿಸಿ ಫೈನಲ್ಗೆ ಪ್ರವೇಶವನ್ನು ಪಡೆಯುತ್ತದೆ. ವುಮೆನ್ ವಿಶ್ವಕಪ್ನ ವಿಶೇಷತೆ ಏನಂದರೆ ಟೇಬಲ್ ಟಾಪ್ ಟೂ ತಂಡಗಳು ಕೂಡ ಸೆಮಿಫೈನಲ್ಲಿ ಟೇಬಲ್ ಬಾಟಮ್ನ ಮೂರು ಮತ್ತು ನಾಲ್ಕನೇ ಸ್ಥಾನದ ತಂಡಗಳಿಂದ ಸೋತು ಹೊರ ನಡೆದಿದ್ದು ಈ ಒಂದು ವಿಶ್ವಕಪ್ನ ವಿಶೇಷವೇ ಸರಿ. ವಿಷಯಕ್ಕೆ ಬರೋಣ. ಭಾರತ ತಂಡದ ಶಕ್ತಿಗಳು ಸ್ಮೃತಿ ಮಂಧಾನ, ಶಫಾಲಿ ವರ್ಮಾ, ಜೆಮಿಮಾ ಆಂಡ್ರೆ ಮೂರು ಬ್ಯಾಟ್ಸ್ಮನ್ಗಳು ಅದ್ಭುತ ಫಾರ್ಮಲ್ಲಿದ್ದಾರೆ. ಆಲ್ರೌಂಡರ್ಗಳ ಶಕ್ತಿ ದೀಪ್ತಿ ಶರ್ಮಾ, ಪೂಜಾ ವಸ್ತ್ರಾಕರ್, ಹರ್ಮನ್ಪ್ರೀತ್ ಕೌರ್ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಅನುಭವ, ಹಾಗೆಯೇ ಅನುಭವ ಮತ್ತು ಯುವ ಶಕ್ತಿ ಸ್ಪಿನ್ ವಿಭಾಗ. ಇತ್ತೀಚಿನ ವರ್ಷಗಳಲ್ಲಿ ಭಾರತೀಯ ಫೀಲ್ಡಿಂಗ್ ಸುಧಾರಣೆ, ಡೈವಿಂಗ್ ಕ್ಯಾಚ್ಗಳ ಮೂಲಕ ವಿಶ್ವಮಟ್ಟದ ಪ್ರದರ್ಶನ. ದುರ್ಬಲತೆಗಳನ್ನು ನೋಡಿದರೆ ಮಿಡಲ್ ಆರ್ಡರ್ ಬ್ಯಾಟಿಂಗ್ ಸ್ಥಿರತೆ, ಪೇಸ್ ಬೌಲಿಂಗ್ ಮೊನಚಾಗಿಲ್ಲ, ಫ್ರೆಶ್ ಹ್ಯಾಂಡ್ಲು ಮಾಡೋ ಫಿನಿಶಿಂಗ್ ಟಚ್ ಕೊಡೋ ಕೊರತೆ ಭಾರತೀಯ ತಂಡದಲ್ಲಿ ಎದ್ದು ಕಾಣ್ತಾ ಇದೆ ಅಂತ ಹೇಳ್ಬೋದು ಬಂಧುಗಳೇ. ಸೌತ್ ಆಫ್ರಿಕಾ ವಿಚಾರಕ್ಕೆ ಬಂದರೆ ಅದ್ಭುತವಾದಂಥ ಅನುಭವಿಗಳನ್ನು ಹೊಂದಿದ್ದು ಬ್ಯಾಟಿಂಗ್ನಲ್ಲಿ ಮಾಸ್ಟರ್ ಕ್ಲಾಸ್ ಅಂತ ಹೇಳ್ಬೋದು. ಬ್ಯಾಟಿಂಗ್ ಆರ್ಡರ್ ಬಲಿಷ್ಠವಾಗಿದೆ. ಹಾಗೆಯೇ ಆಲ್ರೌಂಡರ್ಗಳ ಶಕ್ತಿ, ಆಲ್ರೌಂಡರ್ಗಳು ಕೂಡ ಅದ್ಭುತವಾಗಿದ್ದಾರೆ.
ಪೇಸ್ ಬೌಲಿಂಗ್ ಅಟ್ಯಾಕ್ ಮತ್ತು ಫೀಲ್ಡಿಂಗ್ನ ಮೂಲಕ ಸೌತ್ ಆಫ್ರಿಕಾ ಭಾರತೀಯ ತಂಡಕ್ಕೆ ಹೋಲಿಕೆ ಮಾಡಿದಾಗ ಒಂದು ತೂಕ ಜಾಸ್ತಿನೇ ಇದೆ. ಆದರೆ ಶತಕೋಟಿ ಭಾರತೀಯರ ಆಸೆ ಒಂದೇ, ಇಲ್ಲಿಯವರೆಗೂ ಕೂಡ ಒಂದೇ ಒಂದು ವಿಶ್ವಕಪ್ಪನ್ನು ಗೆಲ್ಲಲಾಗದ ಭಾರತೀಯ ಮಹಿಳಾ ತಂಡ ಗೆಲುವನ್ನು ಸಾಧಿಸಬೇಕು ಅಂತ ಅಭಿಮಾನಿಗಳು ಭಾರತ ತಂಡದ ಗೆಲುವಿಗೆ ಪ್ರಾರ್ಥನೆ ಸಲ್ಲಿಸ್ತಾ ಇದ್ದಾರೆ. ಸೌತ್ ಆಫ್ರಿಕಾ ಕೂಡ ಪ್ರೆಷರ್ ಹ್ಯಾಂಡಲ್ ಮಾಡೋದ್ರಲ್ಲಿ ಕೊರತೆ ಇದೆ. ಯಾಕೆಂತ ಹೇಳಿದರೆ ಸೌತ್ ಆಫ್ರಿಕಾ ತಂಡ ಅತಿ ಹೆಚ್ಚು ಸೆಮಿಫೈನಲ್ಗಳನ್ನು ಕಳೆದುಕೊಂಡಿದೆ. ಭಾರತೀಯ ತಂಡಕ್ಕೆ ತನ್ನ ತವರು ನೆಲದ ಒಂದು ಆಸರೆ ಕೂಡ ಇದೆ. ಈ ಒಂದು ವಿಶ್ವಕಪ್ಪನ್ನು ಭಾರತೀಯ ಮಹಿಳಾ ತಂಡ ಗೆಲ್ಲಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಬಂಧುಗಳೇ.